ಏ ಪ್ರಿಯಾ, ಪ್ರಿಯಾ ನಿಂತ್ಕೋ, ಪ್ರಿಯಾ ನಿಂತ್ಕೋ, ನಿನ್ ಹತ್ರ ಮಾತಾಡ್ಬೇಕು.
ನಿನ್ ಜೊತೆ ಮಾತಾಡಕ್ ನಂಗೆ ಇಷ್ಟ ಇಲ್ಲ. ನಿನ್ ಮುಖ ನೋಡ್ಕೊ ನನ್ಗಿಷ್ಟ ಇಲ್ಲ.
ಏನಂದೆ? ನನ್ ಮುಖ ನೋಡ್ಕೊಂಡು ಆ ಮಾತು ಹೇಳು. ಏಯ್, ನನ್ ಮುಖ ನೋಡ್ಕೊಂಡು ಆ ಮಾತು ಹೇಳು. ಹಿಡಿದ ಕೈ ಬಿಡಿಸ್ಕೊಳ್ಳೋದಕ್ಕೆ ನೀನ್ ಒಂದೇಟ್ ಹೊಡೆದೆ, ಹಿಡಿದ ಕೈ ಯಾವತ್ತೂ ಬಿಡಲ್ಲ ಅನ್ನೋದಕ್ಕೆ ನಾನು ನಾಲ್ಕು ಹೊಡೆದಿದ್ದೀನಿ.
ಆಮೇಲೆ
ಹೀರೋಯಿನ್ ಹೋಗಿ ಅವ್ರ ತಾಯಿ ಹತ್ರ ಕಂಪ್ಲೇಂಟ್ ಮಾಡಿದ್ಮೇಲೆ ಏನಾಗುತ್ತೆ ಹೇಳೋ? ಹೀರೋನ ಹುಡುಕೊಂಡು ನಾಲ್ಕು ಸುಮ ಬರುತ್ತೆ.
ಆಮೇಲೆ
ಒಂದೊಂದು ಸುಮಾಗ ನಾಲ್ಕು ಜನ ಅಂದ್ರು ಹದಿನಾರು ಜನ ಇಳಿತಾರಪ್ಪ. ಆಮೇಲೆ ಸುಮೋ ಡಿಕ್ಕಿಯಿಂದ ಬ್ಯಾಟು, ಲಾಂಗು, ಕತ್ತಿ ಎಟ್ಸೆಟ್ರಾ ವೆರೈಟಿ ವೆರೈಟಿ ಐಟಮ್ಗಳೆಲ್ಲ ತೆಗಿತಾರೆ. ಸುಪಾರಿ ತಗೊಂಡ್ ಸೈತಾನ್ಗಳು ನನ್ನನ್ನೇ ಟಾರ್ಗೆಟ್ ಮಾಡ್ಕೊಂಡು ನನ್ನ ಕಡೆಗೇ ಬರ್ತಾರೆ.
ಆಮೇಲೆ
ಏನ್ರ ಆಮೇಲೆ ಅವರು ನೋಡಿ ನಿಮ್ಗೆಲ್ಲ ಶೇಖ್ ಅಬ್ದುಲ್ಲಾ ಸ್ಟಾರ್ಟ್ ಆಗುತ್ತೆ, ಗಡ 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 ಅಂತ. ಬರೀ ಸ್ಟೋರಿ ಕತೆಗೆ ಹಿಂಗ.
ಆಮೇಲೆ
ಆಮೇಲೆ ಅವತ್ ಹೆಣ್ ಕೇಳೋ ಕಾರ್ಯಕ್ರಮಕ್ಕೆ ಕೈ ಕೊಟ್ಟವ್ರು, ಇನ್ ಹೊಡೆಯಕ್ ಬಂದ್ರೆ ಇರ್ತೀರಾ? ಹೊಡೋ. ಬ್ಯಾಕಲ್ಲಿ ಏನೋ ಆಗಿರ್ಬೇಕಲ್ಲ. ನಾವು ಬರೀ ಟ್ರೈಲರ್ ತೋರ್ಸಿದ್ರೆ ಇಲ್ಲಿ ಸಿನಿಮಾನೇ ರಿಲೀಸ್ ಆಗಿದೆ. ನೀವೆಲ್ಲ ಗಂಡಸ್ರಾ?
ಏಯ್ ठहरो भैया, ठहरो।
ಓಹ್, ಎರಡು ಕೈ ಎರಡು ಕಾಲು ಒಂದು ತಲೆ ಇರೋನ್ನ ಹೊಡ್ಯಕ್ಕೆ ಹದಿನಾರು ಜನ ಬಂದಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ?
हाँ क्या भाई? ಏಯ್ ಅಣ್ಣ, ಅಣ್ಣ ಅಣ್ಣಾಗೆ ಇದ್ದೀನಿ
ಏನಪ್ಪಾ?
ಹಲೋ,
ಮೇಡಮ್. ಕೆಲ್ಸಾಗೆ ಮುಗೀತು, ಆ ಚೆಂಗೈಂದು ಹಾಸ್ಪಿಟ್ಲಿಗೆ ಬಂದ್ಬಿಡಿ.
ಗುಡ್. ಶ್ವೇತಾ, ಬೇಗ ಒಂದ್ ರೀತ್ ಅರೇಂಜ್ ಮಾಡು.
What madam?
ರೀತ್
ಅಂದ್ರೆ
ಅಂದ್ರೆ ಹೆಣದ ಮೇಲೆ ಹಾಕ್ತಾರಲ್ಲ.
ಅದಾ ಟೈರ್ ಬುಕ್ಕೆ. ಕನ್ನಡದಲ್ಲಿ ಹೇಳೋದಲ್ವಾ ಮೇಡಮ್? ಈಗಲೇ ರೆಡಿ.
ಈ ಆಘಾತ ತಡ್ಕೊಳ್ಳೋ ಶಕ್ತಿನ ಆ ದೇವ್ರು ನಿಮಗ್ ಕೊಡ್ಲಿ. ಪಾಪ, ನಮ್ ಕೈಲಿ ಏನಿದೆ?
ಟೈರ್ ಬುಕ್ಕೆ.
ಹ್ಮ್ ಹ್ಮ್.
ನನ್ ವಿಷಯ ಸರಿಯಾಗಿ ತಿಳ್ಕೊಳ್ದೆ ಇರೋರ್ಗೆ ಇದೇ ಭವಿಷ್ಯ.
Correct. Same to same ditto ditto. ನಾನು ಇದನ್ನೇ ಹೇಳಿದ್ದು, ನಿಮ್ಮವ್ರು ಯಾರು ಕೇಳಲೇ ಇಲ್ಲ.
ನೀನ್ ಇನ್ನೂ ಸಾಯ್ಲಿಲ್ವಾ?
ಛೇ ಛೇ, ನನಗಿಂತ ದೊಡ್ಡವ್ರು ನೀವು ಇದ್ರು.
ಹಾಗಾದ್ರೆ ಇವನು
ಸಿ ಬೇಕ್. ಅಣ್ಣ ಅಣ್ಣ ಅಣ್ಣ, ನೀನ್ ಮಾತ್ರ ಹೊಡಿಬೇಡ, ನೀನ್ ಹೊಡೆದ್ರೆ ಅಷ್ಟೇ ನಾನು ತೊಡ್ಕೊಳ್ಳಲ್ಲ. ಅಣ್ಣ ಅಣ್ಣ ಅಣ್ಣ, ನಿನ್ ವಾಯ್ಸ್ಗೆ ಶೇಕ್ ಆಗ್ಬಿಟ್ಟಿದ್ದೀನಿ ಅಣ್ಣ, ನೀನ್ ಹೊಡೆದ್ರೆ ಅಷ್ಟೇ.
ಹ್ಮ್
ಬಿಟ್ಬಿಡೋಣ, ಹೊಡಿಬೇಡಣ, ಹೊಡಿಬೇಡಣ
ಅಯ್ಯೋ ಅಯ್ಯೋ, ಯಾಕಣ್ಣ? ಅಯ್ಯೋ, ಏನಾಯ್ತು? ನಾಚ್ಕೋಬೇಡ, ಹೇಳಣ್ಣ.
ಅಣ್ಣ. ನಿನ್ನ ಅಣ್ಣ, ನಮ್ಮ ನಾನು ಒಬ್ನೇ ಮಗ ಕಣಣ್ಣ. ನೀವು ಹೊಡೆದ್ರೆ ಸ್ಯಾರಿ ನೋವಾಯ್ತು ಕಣಣ್ಣ.
ಓ
ಮದರ್ ಪ್ರಾಮಿಸ್ ಅಣ್ಣ.
ಹೌದಾ? Okay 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 okay. ಓ
ಹ್ಮ್ ಹ್ಮ್
ಅಯ್ಯೋ ಅಯ್ಯೋ ಓಟ್ ಬರೋಣ.
ನಿನಗೇನೂ ಆಗ್ಲಿಲ್ವಾ?
ವಾರೇ ನಿಮ್ ಡಿಲಪ್ಕೊಂಡು ಕೂತ್ಕೊಳಕಾಲ ನಿಂತ್ಕೊಳಕಾಲ ಹಿಂಗಾಗ್ಬಿಟ್ಟಿದೀನಿ.
ಈ ಟೈರ್ ಬಗ್ಗೆ ವೇಸ್ಟ್ ತಗೋ.
ಅಲ್ಲ ಇಂದಿರಾದೇವಿ ಅವರೇ, ಬಾಲು ಇಲ್ಲ ಅಂದ್ರೆ ಪ್ರಿಯಾ ಬದುಕಿರ್ತಾಳ?
Damn it.
ಹ್ಮ್ ಹ್ಮ್ ನೋಡಿ ನೋಡಿ ಯೋಚನೆ ಮಾಡಿ, ಎತ್ತರ ಮುಖ್ಯನಾ ಹತ್ರ ಮುಖ್ಯನಾ ಅಂತ.
ನೀನ್ ಹೇಳೋದ್ ಸರಿ, ಎತ್ತರದವ್ರಿಗಿಂತ ಹತ್ರದವ್ರು ಮುಖ್ಯ. ಈಗ್ಲೇ ಡಿಸೈಡ್ ಮಾಡ್ತೀನಿ.
ಹ್ಮ್ ಹಾ ಮಮ್ಮಿ,
ಪ್ರಿಯಾ, ನಿಂಗೊಂದು ಗುಡ್ ನ್ಯೂಸ್. ನಿನಗೆ ಒಂದ್ ಗಂಡ್ ನೋಡಿದೀನಿ. ಹುಡುಗ ಎಜುಕೇಟೆಡ್, ಒಳ್ಳೆ ಫ್ಯಾಮಿಲಿ, ಸ್ವಂತ ಬಿಸ್ನೆಸ್ ಇದೆ. ನಿನ್ನನ್ ತುಂಬಾ ಚೆನ್ನಾಗಿ ನೋಡ್ಕೋತಾನೆ, ನಿನಗ್ ಚೆನ್ನಾಗ್ ಪರಿಚಯ ಇರೋನೆ. ನೀನ್ ಹೂ ಅಂದ್ರೆ ಮುಂದುವರಿಯೋಣ ಅಂತ.
ನೀವ್ ಹೇಗ್ ಹೇಳ್ತೀರೋ ಹಾಗೆ ಮಮ್ಮಿ.
ಮತ್ತೆ ಅವನು
ಅವಂದು ಮುಗ್ದೋದ್ ಕಥೆ.
ಏನಂದೆ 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 ಸ್ವಲ್ಪ ಜೋರಾಗಿ ಹೇಳಮ್ಮ.
ಅವಂದು ಮುಗ್ದೋದ್ ಕಥೆ. ಮತ್ತೆ ಮತ್ತೆ ಅದನ್ನೇ ನೆನಪಿಸ್ಬೇಡಿ ಹಿಂದೆ. ನೀವ್ ಯಾವ ಹುಡುಗನ್ ತೋರ್ಸಿದ್ರು ನಾನು ಅವನನ್ನ ಮದ್ವೆ ಆಗೋದಕ್ಕೆ ready.
Thank you my dear. ಗೊತ್ತಾಯ್ತಾ, ನಿನ್ನ ವಿಷಯಕ್ಕೆ ತಲೆ ಕೆಡಿಸ್ಕೊಂಡು ವಿಷ ಕುಡಿಯೋ ಕಾಲ ಮುಗ್ದೋಯ್ತು. ಇಷ್ಟ ಹೇಳಿದ್ಮೇಲೂ ಅರ್ಥ ಆಗ್ಲಿಲ್ಲ ಅಂದ್ರೆ ಮೂರು ಬಿಟ್ಟೋರು ಅಂತಾರೆ. ನಾಚಿಕೆ, ಮಾನ. ಮೂರನೇದು ಹೇಳ್ಬೇಕಾ? ಹ್ಮ್.
ತಾಜ್ ಮಹಲ್ ಕಟ್ಟೋಣ ಅಂತಿದ್ದೆ, ನನ್ನ ಪ್ರೀತಿನೇ ಗೋರಿ ಆಗೋಯ್ತಲ್ಲ ಕಿಟ್ಟಿ. ಈ ಹುಡುಗಿರ್ಗೆ ಹುಡುಗರು ಸರಿಯಾಗಿ ಅರ್ಥನೇ ಆಗಲ್ಲ ಅನ್ಸುತ್ತೆ. ಅವ್ರಿಗೆ ಬೇಡ ಅನ್ನಿಸ್ದಾಗ ಮನೆ ಕಸದ ಥರ ಎತ್ತಿ ಆಚೆ ಬಿಸಾಕ್ಬಿಡ್ತಾರೆ. ಈ ಹುಡುಗರೇ ದಡ್ಬಡ್ಡಿ ಮಕ್ಕಳು, ಸಾಯೋ ತನಕ ಅವ್ರ ನೆನಪಲ್ಲೇ ಬೀದಿ ಕಸ ಆಗೋಗ್ತಾರೆ.
ಹ್ಮ್ ನಾನು ನಾವು ಹಿಂಗೆ ಸುಮ್ಮನೆ ಕೂತ್ಕೊಂಡ್ರೆ ಅಪ್ಪ ಅಂತ ಅನ್ಸ್ಕೊಳ್ಳಲ್ಲ. ನಡಿ ಆ ಮನೆಗೆ ಹೋಗೋಣ. ಏಯ್ ನೀನ್ ನಂಗೆ ನೋಡ್ಬಿಡಪ್ಪ. ಈ ಸರಿ ನಾನು ಗೇಟ್ ದಾಟಿ ಒಳಗಡೆ ಬರ್ತೀನಿ. ಆ ಹೇಳು ಏ ನಾ ನಾ ಅಮ್ಮನ ಕೇಳ್ತೀನಿ, ನಿಮ್ಮ ಮಗಳ ಮದುವೆ ಆಗಕ್ಕೆ ನಮ್ಮ ಬಾಲುಗಿಂತ ಒಳ್ಳೆ ಹುಡುಗ ಸಿಗ್ತಾನಾ? ಹಾ, ನಾನು ಪ್ರಿಯನು ಕೇಳ್ತೀನಿ, ನಮ್ಮ ಮಗುಗೆ ಯಾಕೆ ಮೋಸ ಮಾಡಿದೆ ನಾ ಕೇಳ್ತೀನಿ. ನಾ ಕೇಳ್ತೀನಿ ಹಾಗೆ ಭಯನ.
ಬೇಡ ಕಿಟಿ,
ಆ
ಈಗಲೇ ಜಾಸ್ತಿ ಆಯ್ತು.
ಆ ಇಲ್ಲ ಕಣೋ, ನೀನು ಸಪ್ಪಗಿರ್ಬೇಡ. ನಾನಿಲ್ಲೇನೋ ಕಿಟ್ಟಿ, ನೀನ್ ಕ್ಲೋಸ್ ಫ್ರೆಂಡ್. ಹೇಳಪ್ಪ, ನಾ ಏನು ಮಾಡ್ಬೇಕು ಹೇಳೋ? ಏ ಮಗು ನೋಡು, ಅಳ್ಬೇಡ, ನಿಲ್ ನೋಡು, ಅಳ್ಬೇಡ. ಆಹಾ, ಅಳ್ಬಾರ್ದು.
ತುಂಬಾ ಚೆನ್ನಾಗಿದೆ.
ಓ ಮೇಡಮ್.
ಇಷ್ಟ್ ದಿನ ಬಾರಲ್ಲಿ ಕುಡ್ದು ಮನೆಗ್ ಬರ್ತಾ ಇದ್ರಿ, ಮನೇಲೆ ಬಾರ್ ಶುರು ಮಾಡಿದೀರಾ? ನೀವಿಬ್ರೇನಾ, ಇನ್ನೂ ಯಾರಾದ್ರೂ ಬರ್ತಾರಾ?
ಏ ಓ ಮೇಡಮ್, ನಾನೊಬ್ನೇ, ಮಗು ಕ್ಲಿಯರ್.
ಸಾಕ್ ಸುಮ್ನಿರ್ರಿ, ಅವನ್ ಯೋಗ್ಯತೆ ನನಗ್ ಗೊತ್ತಿಲ್ವಾ?
ಲೋ ಮಗು ಯಾಕೋ
ಬಿಡು ಕಿಟೆ,
ಹುಟ್ಟಿದಾಗೆ ನಾನು ಇದೇ ಆಗೋಯ್ತು. ಒಂದು ದಿನ ಒಂದು ದಿನ ನಮ್ಮ ಮಮತಾರನ್ನ ಮಾತಾಡ್ಸಿದಾರ? ಆಸೆ ಏನು, ನೋವೇನು ಅಂತ ಕೇಳಿದಾರ? ಬಸ್ ಬಂದ್ರೆ ಮಾತ್ರ ಮಗ ಹೊಡೆದ್ರೆ ಬುದ್ಧಿ ಬರಲ್ಲ ಅಂತ ಆಗುತ್ತೆ ಅಂತ ಪ್ರಯತ್ನ ಪಡ್ತಾರೆ.
ಇದೆಲ್ಲ ಸಹಿಸ್ಕೋಬೇಕು ಕಿಟ್ಟಿ.
ತಪ್ಪು ಮಾಡ್ಬಿಡ್ರಿ ಮೇಡಮ್, ಮಗು ತುಂಬ ನೊಂದ್ಕೊಂಡಿದೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಅಂತ ಹೇಳ್ಕೊಡೋ ನೀವೇ ಮೈನಸ್ ಆಗ್ಬಿಟ್ರಿ. ಮ್ಯಾಥಮೆಟಿಕ್ಸ್ ಟೀಚರ್ ಫೇಲ್, ಊರಿಗೆಲ್ಲ ಪಾಠ ಹೇಳ್ತೀರಾ, ಅದು ನಮ್ಮ ಮಗು ಸ್ವಲ್ಪ ಯೋಚನೆ.